ಬಸ್ ಸಿದ್ದವ್ವ, ಸಿದ್ದವ್ವ.
ಅಕ್ಕ, ಯಾವಾಗ ಬಂದೆ?
ಈಗ ಬಂದೆ ಕಣೆ ಸಿದ್ದವ್ವ. ಏನ ಬಸ್ನಲ್ಲಿ ಬರೋ ಅಷ್ಟೊತ್ತಿಗೆ ಸಾಕಾಗೋದು ಕಣೆ.
ಇರಕ್ಕ, ಕುಡಿಯೋಕೆ ಏನಾರ ತಂದು ಕೊಡ್ತೇನೆ.
ಏ ಏನು ಬೇಡ ಬಾರೆ, ಏನು ಬೇಡ. ನೀರು ಬಾಟ್ಲು ಎಲ್ಲ ಬ್ಯಾಗ್ನಾಗ ಇಕ್ಕೊಂಬಂದಿದ್ದೆ, ಕುಡ್ದೆ, ದಾವಾಯ್ತು, ಅಲ್ಲೇ ಕುಟ್ಕೊಂಡೆ ಬಂದು ಕುತ್ಕೊಂಡಿದ್ದೀನಿ. ಬಾ, ಏನು ಬೇಡ, ಕುತ್ಕೊ ಬಾ.
ಬಸ್ ಸ್ಟಾಪ್ ಹೋದಾಗ ಒಂದು ಫೋನ್ ಮಾಡೋಕ್ಕಿಲ್ವಾ? ದೇವನ ಯಾರನ್ನ ಕಳಿಸ್ತಿದ್ದೆ ಕರ್ಕೊಬರಕ್ಕೆ, ಅಲ್ಲಿಂದ ನಡ್ಕೊಂಡೆ ಬಂದ.
ಹ್ಞೂನೇ, ನಡ್ಕೊಂಡೆ ಬಂದೆ. ಹ್ಞೂ, ನಂಗೂ ಆಗಲ್ಲ ಮಂಡಿ ನೋವು, ಇನ್ನೇನು ಬಿಡು. ಆ, ಪಾಪ ಎಲ್ಲಿರ್ತಾವೋ ಏನೋ, ಹುಡುಗರು ಮನೇಲಿರ್ತಾವೋ ಏನೋ ಅಂತ ನಾನೇ ಹಂಗೆ ನಡ್ಕೊಂಡು ಬಂದೆ ಅಂತ. ಎಲ್ಲಿ ಆ, ಎಲ್ಲಿ ನಿನ್ನ ಗಂಡ ಕಾಣಿಸ್ತಾನೆ ಇಲ್ಲ. ಎಲ್ಲಿ ದೇವು? ಹುಡುಗರು ಎಲ್ಲಿ ಕಾಣಿಸ್ತಾ ಇಲ್ಲ ಯಾವರು?
ಇವರು ಇಲ್ಲ ಕಣಕ್ಕ, ಯಾರನ್ನ ನೋಡ್ಬೇಕು ಅಂತ ಇವ್ರು ಹೋದ್ರು. ಯಾವನೋ ಎಲ್ಲ ಈಚೆ ಹೋಗೋ, ನಿನ್ನೇನು ಬರ್ತಾನೆ, ಬರೋ ಟೈಮ್ ಆಯ್ತು ಬರ್ತಾನೆ.
ಇನ್ನೇನು ಸಿದ್ದವ್ವ, ಆ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಾಳೆ ಆ, ಒತ್ತಾರೆ ಯಾರ್ಯಾರು ಹೋಗೋದು ಏನು?
ಇನ್ನು ಯಾರ್ಯಾರಕ್ಕ, ನಾನು, ನೀನು, ನಮ್ಮ ಮನೆಯವರು, ನನ್ನ ಮಗ, ಆ, ಸಾಕು. ಆ, ಭಾಗ್ಯಮ್ಮಂಗೆ ಹೇಳಿದ್ದೀನಿ, ಅವಳೊಬ್ಳು ಒಂದು ಐದು ಜನ ಹೋದ್ರೆ ಆಗಕ್ಕಿಲ್ವಾ, ಸಾಕಲ್ವಾ?
ಅಲ್ಲ ಕಣೆ ಸಿದ್ದವ್ವ, ನಿನ್ನ ಮಗಳು ಕರೆಯೋಕ್ಕಿಲ್ವಾ? ಅವಳು, ಅವಳ ಗಂಡ, ಆ, ನಾನು, ನೀನು, ಆ, ಆಮೇಲೆಕ್ಕಿಂತ ನಿನ್ನ ಮಗ, ಇನ್ನೇನು ಸೋಮಣ್ಣ, ಎಷ್ಟಾಯಿತು? ಎಷ್ಟು ಜನ ಅದು ಎಲ್ಲ ಸೇರಿ ಆ ಕಡೆ ಈ ಕಡೆ ಅಂದರೆ ಒಂದು ಒಂಬತ್ತು ಜನ ಆ, ಹೋಗಿದ್ರೆ ಆಗಿರೋದು ಏನೋ ಅಂತೀನಿ ನಾನು.
ಏ ಅಕ್ಕ, ಅಷ್ಟೊಂಥರ ಏಂತಕ್ಕೆ ಹೋಗೋದ? ಏನು ಬೇಡ ನಡಿ, ಆ, ನಾವೇ ಫಸ್ಟಕ್ಕೆ ಹೋಗಿ ನೋಡ್ಕೊಂಡು ಬರೋಣ. ಆಮೇಕಿಂದ ಬೇಕಾದ್ರೆ ಎಲ್ಲರನ್ನೂ ಕರ್ಕೊಂಡೋಗಿ ಇನ್ನೊಂದ್ಸರಿ ನೋಡ್ಕೊಂಬಂದ್ರೆ ಆಯ್ತದೆ. ಆ, ಮಾತುಕತೆ ಆಡ್ಬೇಕಾದ್ರೆ ಎಲ್ಲರನ್ನೂ ಕರ್ಕೊಂಡು ಹೋದ್ರೆ ಆಗ್ತದೆ ಇಳೆವಿಕ್ಕಾಗ. ಈಗೇನು ಬೇಡ, ನಾವೇ ನೋಡ್ಕೊಂಡು ಬರೋಣ ನಡಿ, ಅದಕ್ಕೆ ಯಾಕೆ.
ಹಂಗಂದ? ಹ್ಞೂ, ಸೊ ಆಯಿತು ಬಿಡವ, ಹೋಗ್ಬಿಟ್ಟು ಬರೋಣ. ಒತ್ತಾರೆ ಏಟೊತ್ತಿಗೆ ಹೋಗೋದು?
ಒತ್ತಾರೆ ಅಂದರೆ ಒಂದು ಎಂಟೊಂಬತ್ತು ಗಂಟೆ, ಒಂದು ಎಂಟೊಂಬತ್ತು ಗಂಟೆಗೆ ಏನಾರ ನಾಷ್ಟ ಗೀಷ್ಟ ಮಾಡ್ಕೊಂಡು ಹೊಂಟ್ಬಿಡೋಣ. ಹೊಂಟ್ಬಿಟ್ಟು ಹೋಗಿ ನೋಡ್ಕೊಂಡು ಬಂದ್ಬಿಡೋಣ, ಇನ್ನೇನು.
ಅಲ್ಲ ಕಣೆ ಸಿದ್ದವ್ವ, ಏನು ಹೆಣ್ಣಿನ ಕಡೆಯವ್ರು ಏನಾರ ಅನುಕೂಲವಾಗಿ ಅವರ ಏನಾನ ಕೊಡೋದು ಮಾಡೋದು, ಹಾಂ, ಎಲ್ಲ ಹೆಂಗೈತೆ ಮನೆ ಕಡೆಗೆ?
ಅಲ್ಲ ಕಣಕ್ಕ, ಈಗಲೇ ಹೆಂಗೆ ಹೇಳೋದು? ಅವ್ರ ಮನೆಗೆ ಹೋಗಿ ನೋಡಿದ್ರಲ್ವ ಗೊತ್ತಾಗೋದು. ಹ್ಞೂ, ಆ ಮಂಜಣ್ಣ ಯಾರೋ ಎಂಟು ತೋರಿಸಿರೋರು, ಅವರೇನೋ ಚಂದ ಕಡೆ ಚಂದಕ್ಕ ಅವರೇ ಮನೆ ಕಡೆ ಅಂತ ಹೇಳೋರಂತೆ ಇವ್ರಿಗೆ. ಅಲ್ಲಿ ಹೋದ್ಮ್ಯಾಗಲ್ವ ನಮಗೂ ಗೊತ್ತಾಗೋದು ಎಲ್ಲವೂ.
ಅದು ಸರಿನೇ. ಹ್ಞೂ ಆಯಿತು, ಬೆಳಗ್ಗೆ ಹೋಗೋಣ ಒತ್ತಾರನೇ ಬೇಗ ಎಲ್ಲನೂ ಹೊನ್ರಿ.
ಅಕ್ಕ, ಇದು ನೀನು ಬಂದಾಗಿಂದ ಹಿಂಗೆ ಕುತ್ಕೊಂಡು ಮಾ ಕುತ್ಕೊಂಡಿದ್ದೀಯ, ನಾನು ಹಿಂಗೆ ಮಾತಾಡ್ಕೊಂಡು ಕುತ್ಕೊಂಡಿದ್ದೀನಿ. ಎದ್ದೋಗಿ ಕೈ ಕಾಲು ಮುಖ ತೊಳ್ಕೊಬ, ಏನಾನ ಉಣ್ಣಕ್ಕಿಕ್ತೀನಿ.
ಏನು ಬೇಡ ಇರಿ ಹಂಗೆ, ಈಗ ಉಣ್ಕೊಂಡು ಬಂದಿದ್ದೀನಿ. ಇನ್ನು ಯಾವ ಪಾಟಿ ದೂರ? ಏನೋ ಒಂದು ಐವತ್ತು ಕಿಲೋಮೀಟ್ರ್ ದೂರ ಇದ್ದೀನ? ಎದ್ರು ಬಿದ್ರಿ ಇಲ್ಲಿ ಪಕ್ಕದಲ್ಲಿರೋದಕ್ಕೆ. ಏನು ಬೇಡ ಸುಮ್ಕಿರು.
ದೊಡಮ್ಮ, ಯಾವಾಗ ಬಂದೆ ದೊಡಮ್ಮ?
ಈಗ ಬಂದೆ ಬಾರಪ್ಪ. ಎಲ್ಲೋಗಿದ್ದು ಮದುವೆ ಗಂಡು?
ಏನು ದೊಡಮ್ಮ ನೀನು ಈಗಲೇ ಮದುವೆ ಗಂಡು ಮಾಡ್ಬಿಟ್ಟಲ್ಲ ನನ್ನನ್ನು. ಇನ್ನು ಹುಡುಗಿ ನೋಡೋಕ್ಕೆ ಹೋಗಿಲ್ಲ, ಆಗಲೇ ಮದುವೆ ಗಂಡು ಅಂತಿದ್ಯಾ ನೋಡು ನೀನು.
ಇನ್ನೇನಪ್ಪ, ಮೊನ್ನೆ ಹೆಣ್ಣು ನೋಡೋಕೆ ಹೋಗ್ತಿದ್ದೀಯ ಅಂದಮೇಲಿಂದ ಮದುವೆ ಗಂಡೆ ಅಲ್ವಾ? ಹಾಂ, ನೋಡಿ ಎಲ್ಲ ಓಕೆ ಆಯಿತು ಅಂದರೆ ಮದುವೆ ಗಂಡ ಆಗಿ ಮದುವೆ ಮಾಡೋದೇ ಅಲ್ವಾ?
ಎಲ್ಲಿ ದೊಡಮ್ಮ, ಅಣ್ಣ ಅದಕ್ಕೆ ಎಲ್ಲ ಬರಲಿಲ್ವಾ?
ಅಯ್ಯೋ, ಅವರೆಲ್ಲ ಮದುವೆಗೆ ಬರ್ತಿರ್ತಾಳಪ್ಪ. ಏನೋ ಕೆಲಸ ಅಂತೆ, ಆ, ಏನೋ ಕೆಲಸ, ನೀನು ಹೋಗ್ಬಿಟ್ಟು ಬರವ ಅಂತ ಹೇಳ್ತಿದ್ರು, ಅದಕ್ಕೆ ಬಂದೆ ನಾನು. ಇನ್ನೇನು ಎಂಗೇಜ್ಮೆಂಟು ಏನೋ ಮದುವೆ ಆದರೆ ಬರಬೇಕಲ್ಲ ಇನ್ನೆಲ್ಲರೂ ಬರ್ತಿರ್ತಗ ಅವಾಗ.
ದೇವು, ನಿಂಗೆ ಉಣ್ಣಕ್ಕೆ ಕೊಡ್ಲೇನು? ನಿಮ್ಮ ದೊಡ್ಡವಂಗೆ ಏನು ಬೇಡವಂತೆ, ಈಗಲೇ ಬೇಡ ಅಂತ ಹೇಳ್ತೈತೆ. ನಿಂಗೆ ಕೊಡ್ಲ ಏನು?
ಇಲ್ಲ ಕಣವ, ನಂಗೇನು ಊಟ ಬೇಡ, ನಾನು ಆಗಲೇ ತಿನ್ಕೊಂಬಂದೆ.
ಇಲ್ಲ ಕಣ್ಲ, ಹೊರಗಡೆ ತಿನ್ನೋದಾದ್ರೆ ಮನೇಲಿ ಅಡುಗೆ ಅಂತ ಯಾಕೆ ಮಾಡೋದು? ಹಾಂ, ಮನೇಲಿ ಅಡುಗೆ ಮಾಡೋದಷ್ಟೇ, ಯಾರು ಏನು ತಿನ್ನಕ್ಕಿಲ್ಲ. ನಿಮ್ಮ ಅಪ್ಪನೂ ಹಂಗೆ ತಿರುಗ್ತಾನೆ, ನೀನು ಹಂಗೆ ತಿರುಗ್ತೀಯ. ಹೆಂಗೆ ಮತ್ತೆ ಮಾಡೋ ಅಡುಗೆ ಎಲ್ಲ ಏನು ಮಾಡ್ಬೇಕು ನಾನು? ನಾನು ಒಬ್ಬಳೇ ತಿನ್ಕೊಂಡು ಕೂತ್ಕೊಳಕತ್ತದ? ಏನು ಹೇಳೋದು ಇಲ್ಲ ಬೇಡ ಅಂತ ಅವ್ನ ಮಾತುವೆ.
ಏ ಇಲ್ಲ ಕಣವ, ಅಲ್ಲಿ ನನ್ನ ಫ್ರೆಂಡ್ ಸಿಕ್ಕಿದ್ದ, ಹಂಗೆ ತಿನ್ಕೊಂಬಿಟ್ಟೆ ಅವನ ಜೊತೆನೆ ಹೋಟ್ಲಲ್ಲಿ. ಏನು ತಗೋ, ಇವಾಗ ಮಾಡಿದ್ರೆ ಏನೂ ಆಗಲ್ಲ, ಅದೇ ಆ, ರಾತ್ರಿ ಕಾಯ್ತದೆ, ಅದೇ ತಿನ್ಕೊಂಡ್ರೆ ಆಯ್ತದೆ.
ಏನೋ ಮಾಡಪ್ಪ.
ದೊಡಮ್ಮ ಸರಿ, ನೀನೇನಾದರೂ ಊಟ ಮಾಡು, ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ತಗೋ. ನಾನು ಒಂದು ಸ್ವಲ್ಪ ಹೋಗಿ ಮಲ್ಕೊಂತೀನಿ, ಸಾಕಾಗೈತೆ ಓಡಾಡ್ಕೊಂಡು ಬಂದು.
ಅಲ್ಲ ಕಣೆ, ಈ ಹುಡುಗಿ ಹಿಂಗೆ ತಿರುಗುತ್ತೆ, ಏನು ಕೆಲಸ ಮಾಡುತ್ತೆ? ಏನಾರ ಕೆಲಸ ಪಲ್ಸ ಕಾರ್ಯ ಎಲ್ಲ ಓದ್ತದ?
ಅಯ್ಯೋ ಏನಕ್ಕ ಹಿಂಗೆ ಹೇಳ್ತೀಯ? ಅವನೇನು ಅದೆಂಥದ್ದು ಕೆಲ್ಸಕ್ಕೆ ಹೋಗದೆ ಇರ್ತಾನ? ಏನೋ ಇವತ್ತು ರಜಾ ಐತೆ, ರಜಾ ಹಾಕೋನೆ. ಯಾರೋ ಫ್ರೆಂಡ್ ಹತ್ರ ಮೀಟ್ ಮಾಡ್ಕೊಂಬರ್ಬೇಕಣವ, ಇವತ್ತು ಕೆಲ್ಸಕ್ಕಿಲ್ಲ ಅಂತ ರಜಾ ಹಾಕೋನೆ. ಅದಲ್ದಿರ ಮನೇಲೇ ಕೂತ್ಕೊಂಡು ಮಾಡ್ತಾನೆ. ಎಂಥದ್ದು ಕಂಪ್ಯೂಟ್ರ್ ಇಟ್ಕೊಂಡು ಮನೇಲೇ ಕೂತ್ಕೊಂಡು ಮಾಡ್ತಾನೆ. ಒಂದೊಂದು ದಿವಸ ಹೋಗ್ಬಿಟ್ಟು ಬರ್ತಾನೆ, ಹಿಂಗೆ ಮಾಡ್ತಾನೆ. ಕೆಲಸ ಮಾಡ್ತಿದ್ರೆ ಹೆಂಗೆ?
ಅದು ನಿಜ ಬಿಡವ, ಏನು ಚಿಕ್ಕ ವಯಸ್ಸಿಂದ ದುಡ್ಡೈತೆ. ಹ್ಞೂ ಬಿಡು. ಹಿಂಗೆ ತಿರುಗಾಡ್ತಿದ್ನಲ್ಲ, ಯಾನ ಕ್ಯಾಮೆ ಗಿಮೆ ಏನೋ ಹೋಗೋದು ಬಿಟ್ಬಿಟ್ಟಾನ ಅಂತ ಕೇಳಿದೆ ಅಷ್ಟೆ.
ಇಲ್ಲ ಕಣಕ್ಕ, ಕೆಲಸ ಏನೂ ಬಿಟ್ಟಿಲ್ಲ. ಅವನ ಕೆಲಸ ಬಿಟ್ಟು ಮನೇಲಿ ಕೂತ್ಕೊಂಡ್ರೆ ಹಾಂ ಅವನ ತಂಗಿ ಮದುವೆ ಮಾಡಿರೋ ಸಾಲ ಯಾರು ತೀರಿಸ್ತಾರೆ? ಅವನು ದುಡಿದ್ರೆ ಅಲ್ವಾ ಅವನ ತಂಗಿ ಮದುವೆ ಸಾಲ ತೀರೋದು? ಹಾಂ, ಎಷ್ಟಂತ ದುಡಿತಾನೆ ಇನ್ನು ಮನೆಯಪ್ಪ, ಇನ್ನೇ ಪಟ್ಟಿ ದುಡಿತದೆ ತಿಂಗಳಿಗೆ ಇನ್ನೆಂಟು ಹತ್ತು ಸಾವಿರ ದುಡಿದ್ರೆ ಹೆಚ್ಚು. ಅದ್ರಲ್ಲಿ ಮನೆ ನೋಡಿಕೊಂಡು ಅವ್ರ ಮದುವೆ ಮಾಡಿರೋ ಸಾಲಗಳು ತೀರಿಸ್ಕೊಂಡು ಎಲ್ಲ ಹೆಂಗೆ ನಿಭಾಯಿಸೋಕಾಯ್ತದ ನೀನೇ ಹೇಳು ನೋಡೋಣ. ಮತ್ತೆ ಇವನು ಕೂತ್ಕೊಂಡ್ರಿ ಮನೇಲಿ.
ಹ್ಞೂ ಕಣೆ ಸಿದ್ದಿ, ಹ್ಞೂ ದುಡಿದಿದ್ರೆ ಆಯ್ತದ? ದುಡಿಲೇಬೇಕು, ದುಡಿಯೋದು ಅನಿವಾರ್ಯ ಅಲ್ವಾ? ಏನನ ಮಾಡಲಿ, ಬದುಕಿಗೊಂದು ಜೀವನಕ್ಕೊಂದು ಬೇಕಲ್ಲವ. ದುಡಿಲಿ ದುಡಿಲಿ ದುಡಿಲಿ.
ಅಕ್ಕ, ಆ ಬಂದಾಗಿಂದ ಹಂಗೆ ಕೂತ್ಕೊಂಡು ಮಾತಾಡಿದ್ಯಾ? ಬಾ, ಸಿ ಉಳ್ಕ ಆದ್ರೂ ಉಳ್ಕ ಬಾ. ಅಷ್ಟೊತ್ತು ಬೆನ್ನು ಸೊಂಟ ಎಲ್ಲ ನೋವು ಬಂದಿರ್ತದೆ ಬಸ್ಸಲ್ಲಿ ಕೂತ್ಕೊಂಡು ಬಂದು.
ಬರಕ್ಕ ನಡಿ ಒಳಗಡೆಗೆ ಹೋಗ್ರಷ್ಟು ತುಳ್ಳಾಕು.
ಕಣವ, ರಷ್ಟೊತ್ತು ಮಲ್ಕೊಂಡೆ ಇದ್ಬಿಡ್ತೀನಿ, ಆಗಕ್ಕಿಲ್ಲ ಒಂದೇ ಸಮ ಕೂತ್ಕೊಂಡು.
ಬಾರಕ್ಕ ನಡಿ. ಇಟ್ಟಿದ್ದೊಂದ್ರಷ್ಟು ಕಾಫಿ ಯಾರ ಮಾಡ್ಕೊಬತ್ತೀನಿ, ಹೋಗಿ ಕೋಣೆಗೆ ಹೋಗಿ ಮನಿಕ ಹೋಗು, ತತ್ತೀನಿ ಕಾಫಿ ಅಲ್ಲಿಗೆ.
ಹ್ಞೂ ಸಿದ್ದವ, ತಾಂಬ ರಷ್ಟೊತ್ತು ಉಳ್ಳಾಡ್ತೀನಿ. ಹಂಗನ ಆಗಲಿ, ನಿನ್ನ ಮಗಳನ್ನ ನಿನ್ನ ಮಗಳು ಗಂಡನ ಕರೆದಿದ್ರೆ ಚೆಂದಾಗಿರ್ತಿತ್ತೋ ಏನೋ. ಇನ್ನು ಏನು ತಿಳ್ಕೊಂತಾರ ಏನೋ ನಿನ್ನ ಬೀಗರು. ಮೊದಲೇ ಅವರು ಸ್ವಲ್ಪ ಬಾಯಿಗೆ ಎಲ್ಲ ಜೋರು ನಿನ್ನ ಬೀಗರುಗಳಿಗೆ. ಏನೋ ಕರೆದಿದ್ರಾಗಿರೋದೇನೋ ಸಿದ್ದವ. ನೋಡು, ಈಗಲೂ ಏನು ಕಾಲ ಮಿಂಚಿಲ್ಲ, ಒಂದು ಮಾತು ಕೂಗ್ತೀಯೋ ಏನೋ.
ಏ ಬೇಡ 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 ಕಣಕ್ಕ, ಆ ತಪ್ಪು ಮಾತ್ರ ನಾವು ಬೇಡದ್ ಬೇಡ. ನಮ್ಮ ನನ್ನ ಅಳಿಯ ಏನು ಏನು ಸಾಮಾನ್ಯನೋ ಸಾಮಾನ್ಯದನು ಅನ್ಕಂಡ ಏನು ಅವನ ಬುದ್ಧಿ ನನಗೆ ಹೋಗಕ್ಕಿಲ್ಲ. ಸುಮ್ಕಿರು, ಇನ್ನು ಮದುವೆ ಆಗಿ ಇಷ್ಟು ವರ್ಷ ಆಗಿ ಒಂದು ಮಗ ಆದ್ರೂ ಇನ್ನು ಅದು ಕೊಟ್ಟಿಲ್ಲ ಇದು ಕೊಟ್ಟಿಲ್ಲ, ವರದಕ್ಷಿಣೆ ಹಿಂಗೆ ಕೇಳ್ತಾನೆ ಅವನು. ಬೇಡ ಸುಮ್ಮನಿರು, ಈಗಲೇ ಮದುವೆಗೆ ಎಂಗೇಜ್ಮೆಂಟ್ಗೆ ಕರ್ಸೋದ್ರಾತದ. ಏನು ಅನ್ಕೊಂತಾರೆ ಏನು ಅನ್ಕೊಳಕ್ಕಿಲ್ಲ. ಏನೋ ಗಡಿ ಬಿಡಿಲ್ಲ ಆಯ್ತು ಕಣಪ್ಪ ಅಂದ್ರೆ ಆಯ್ತು.
ಏನೋ ಸಿದ್ದವ, ನಾನು ಹೇಳೋದು ಹೇಳಿದ್ದೀನಿ, ನಾಳೆ ದಿವಸ ಕರೀಲಿಲ್ಲ ಮಾಡಲಿಲ್ಲ ಕೂಗಲಿಲ್ಲ ಅಂತ ನಿನ್ನ ಮಗಳೇ ಒಂದು ಮಾತು ನಿನಗೆ ಗೊತ್ತದವ, ಅವಳೇ ಹೇಳ್ತಾಳೆ, ನಿನ್ನೊಳೆ ಹೇಳ್ತಿದ್ರು. ಅದಕ್ಕೆ ಯಾಕೆ ಬೇಕು ಅಂತ ಅಂತ ಒಂದು ಹೇಳಿದ್ದೀನಿ, ಇದ್ರ ಮೇಲೆ ನಿಂಗಿಷ್ಟ.
ಏನು ಮುನ್ಸ್ಕೊಂಡ್ರೆ ಮುನ್ಸ್ಕೊಂಡು ತಗೋ, ಆಗಲೇ ಅವಳು ಮುನ್ಸ್ಕೊಂಡು ಹೋದ್ಲು. ಇರಲಿ ತಗೋ, ಏನು ಮಾಡೋಕ್ಕತ್ತದಕ್ಕ ನಾವು? ಹಾಂ, ನಮಗೂ ಅವ್ರ ಬುದ್ಧಿಗಳು ಇಷ್ಟ ಆಗ್ಬೇಕಲ್ವ? ಆಮೇಲೆ ನಾಳೆ ದಿವಸ ಹೆಣ್ಣು ನೋಡೋಕೆ ಕರ್ಕೊಂಡೋಗಿ ನನ್ನ ಅಳಿಮಯ್ಯ ಏನಾರ ಅದು ಇದು ಹೇಳಿ, ಇಲ್ಲ ಅವ್ರ ಅಪ್ಪ ಅಮ್ಮದಿರ ಏನಾರ ಹೇಳ್ಕೊಟ್ಟು ಯಾಕೆ ಬೇಕು? ಒಂದೊಳ್ಳೆ ಕಾರ್ಯ ಆಗುವಾಗ ಅಂಥವ್ರನಿಂದ ದೂರ ಇದ್ದರೆ ಒಳ್ಳೆಯದು. ಹ್ಞೂ, ಎಲ್ಲರೂ ಹಂಗೆ ಇರೋಕ್ಕಿಲ್ಲ. ಏನೋ ನಮ್ಮ ಹಣೆ ಬರ ನಮ್ಮ ಸಿಕ್ಕವ್ರೆ.
ಹ್ಞೂ ಸರಿ ಬಿಡವ, ಆಯಿತು. ನೀನು ಇಟ್ಟೊಂದು ಹೇಳ್ತಿದ್ದೀಯ ಅಂದಮೇಲೆ ಇನ್ನು ಯಾಕೆ? ಹ್ಞೂ ನಡೀರಿ, ಮತ್ತೆ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಇದು ಮಾಡ್ಕೊ.
ಹಾಂ ಹ್ಞೂನಕ್ಕ, ತಾರೆ ಹೊಂಟ್ಬಿಡೋಣ. ಇನ್ನೇನು ಇವರು ಬರ್ತಾರೆ ಮನೆಗೆ, ಎಲ್ಲ ಏನೇನು ಬೇಕು ಎಲ್ಲ ಕೇಳ್ಕೊಂಡು ಮಾಡ್ಕೊಂಡು ಏನೇನೋ ಎಲ್ಲ ರೆಡಿ ಮಾಡ್ಕೊತೀನಿ. ನೀನು ಹೋಗಿ ರೊಟ್ಟಸ್ತು ಉಳ್ಕೊ ಹೋಗು, ನಾನೇನೋ ಮಾಡ್ಕೊತೀನಿ.
ಸರಿ ಬಿಡವ, ಆಯಿತು, ಉಳ್ಕೊತೀನಿ.